ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಕನಕಗಿರಿ ನಗರ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಸವಣ್ಣ ಸರ್ಕಲ್ ಹತ್ತಿರ ಕನಕಗಿರಿ ಟು ಮುಸ್ಲಾಪುರ ಗ್ರಾಮದವರೆಗೆ ರಸ್ತೆ ಸುಧಾರಣೆ ಮತ್ತು ಮರು ಡಾಂಬರೀಕರಣ ಕಾಮಗಾರಿಗೆ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶ್ರೀ ಶಿವರಾಜ್ ಎಸ್ ತಂಗಡಗಿ ಸಚಿವರು, ಹಿಂದುಳಿದ ವರ್ಗಗಳ ಕಲ್ಯಾಣ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಭಾಗವಹಿಸಿ ಮಾತನಾಡಿದ ಅವರು, ಕನಿಷ್ಠ ಮರು ಡಾಂಬರೀಕರಣ ರಸ್ತೆ ಕಾಮಗಾರಿಗೆ ಆರು ನೂರು ಕೋಟಿಯನ್ನು ಬಿಡುಗಡೆಯಾಗಿದೆ. ಕನಕಗಿರಿ ಎಲ್ಲಾ ಕಚೇರಿಗಳನ್ನು ಮಾಡುವುದೇ ನನ್ನ ಉದ್ದೇಶ. ಸದ್ಯದಲ್ಲಿ ನೂರ ಅಡಿ ಆಸ್ಪತ್ರೆ, ಕೋರ್ಟು, ಮಿನಿ ವಿಧಾನಸಭಾ, ಇನ್ನು ಹಲವಾರು ಕಚೇರಿಗಳನ್ನು ಮಾಡುತ್ತೀವಿ ಅಂತ ಹೇಳಿದರು. ಇನ್ನು ಹಲವಾರು ವಿಷಯಗಳ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗಂಗಾಧರ ಸ್ವಾಮಿ, ವೀರೇಶ್ ಸಮಗಂಡಿ, ಶರಣಪ್ಪ ವಕ್ತರು, ನೀರುಳುಟಿ ಸಿದ್ದಪ್ಪ, ಹುಲಿಹೈದರ ರಮೇಶ್ ನಾಯಕ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ ಶ್ರೀಕಂಠೀರಂಗ ವಿಶ್ವನಾಥ್ ಮುರಡಿ, ತಾಲೂಕ ದಂಡಾಧಿಕಾರಿ ದತ್ತಾತ್ರೇಯ ಹೆಗ್ಗಡೆ, ಪಟ್ಟಣ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಎಲ್ಲಾ ಕಚೇರಿ ಅಧಿಕಾರಿಗಳು, ಗ್ಯಾರಂಟಿ ಯೋಜನಾ ಸರ್ವ ಸದಸ್ಯರು, ಕಾರ್ಯಕರ್ತರು, ಪಿಎಸ್ ಥೇಂಡಿ ಫೈಜೂಲ, ಜಿಲ್ಲಾ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗದವರು, ಇನ್ನೂ ಹಲವಾರು ಉಪಸ್ಥಿತರಿದ್ದರು. ಕೆ ಅಯ್ಯಪ್ಪ, ಕೊಪ್ಪಳ ಜಿಲ್ಲೆಯ ವರದಿಗಾರರೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.